ಲಂಚ ಮತ್ತೆ ಅಧಿಕಾರಿಗಳಿಗೆ ಏನೋ ಒಂದು ಅವಿನಾಭಾವ ಸಂಬಂಧ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಈ ತರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇರುವಂತ ಸ್ಟೋರಿ ಇದಕ್ಕೆ ನಿಜವಾಗ್ಲೂ ಉದಾಹರಣೆ ಆಗಿರುವಂತದ್ದು. ಬನ್ನಿ, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯ ಆಗ್ತಾ ಇದೆ. OFC cable ಹಾಕೋಕೆ ಲಕ್ಷ ಲಕ್ಷ ಡಿಮ್ಯಾಂಡ್ ಮಾಡಿರುವಂತ ಮುಖ್ಯ ಅಧಿಕಾರಿ. ನಾನು ಹೇಳ್ತಾ ಇದ್ದೆ ನಿಮ್ಗೆ, ಲಂಚ ಮತ್ತೆ ಅಧಿಕಾರಿಗಳಿಗೆ ಏನೋ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ. ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ಕರ್ಮಕಾಂಡ ಬಟಾ ಬಯಲಾಗ್ತಾ ಇದೆ. ಪಂಚಾಯಿತಿ ಮುಖ್ಯ ಅಧಿಕಾರಿಯ ಲಂಚಾವತಾರ ಜಗಜ್ಜಾಹೀರಾಗಿರುವಂತದ್ದು. ಕೇಬಲ್ ವೈರ್ ಹಾಕೋದಕ್ಕೂ ಲಕ್ಷ ಲಕ್ಷ ನನಗೆ ದುಡ್ಡು ಬೇಕು ಅಂತ ಹೇಳಿ ಬಾಯ್ಬಿಟ್ಟು ಹೇಳ್ಕೊಳ್ತಾ ಇದ್ದಾರೆ ಅಧಿಕಾರಿ. ನಾಚಿಕೆ ಆಗೋದಿಲ್ವಾ ಅವರ ಒಂದು ಈ ಕಾರ್ಯವೈಖರಿಗೆ ಅಂತ ಇದೀಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಟ್ರಾಕ್ಟರ್ ಜೊತೆ ಅಧಿಕಾರಿಯ ಡೀಲ್ ರಹಸ್ಯ ಕ್ಯಾಮ್ರಾದಲ್ಲಿ ಬಯಲಾಗ್ತಾ ಇದೆ. ಏನು ಈಗಿನ ಕಾಲದಲ್ಲಿ ಎಷ್ಟು ಎಚ್ಚರಿಕೆಯಿಂದ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ, ಏಕೆ ಶ್ವೇತಾಬಾಯಿ ಅಂತ ಹೇಳಿ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇರ್ತಾಳೆ. ಆಕೆಯೂ ಸಹ ಲಂಚದ ಆಸೆಗೆ ಬಿದ್ದಿರುವಂತದ್ದು. ಅದು ಏನು 2 ಕಿಲೋಮೀಟರ್ ರಸ್ತೆಯಲ್ಲಿ ಕೇಬಲ್ ಅಳವಡಿಕೆ ಕಾಮಗಾರಿಯನ್ನ ಮಾಡ್ತಾ ಇರ್ತಾರೆ. ಈ ಒಂದು ಕಾಮಗಾರಿಗೆ ಲಕ್ಷ ಲಕ್ಷ ಕೂಡ ಡೀಲ್ ಮಾಡ್ಕೊಂಡಿದ್ದಾಳೆ. ಕಾಂಟ್ರಾಕ್ಟರ್ ವಿಷ್ಣು ಎಂಬಾತನ ಜೊತೆಗೆ ಡೀಲ್ ಕುದುರ್ಸ್ಕೊಂಡಿದ್ದಾಳೆ ಶ್ವೇತಾ ಅನ್ನೋ ಒಂದು ಮುಖ್ಯ ಅಧಿಕಾರಿ. ನಿಜವಾಗ್ಲೂ ಇವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಾ ಅನ್ನೋದು ಒಂದು ಯೋಚನೆ ಬರ್ತಾ ಇದೆ ತಲೆಯಲ್ಲಿ. ಯಾಕಂತ ಹೇಳಿದ್ರೆ ಅಧಿಕಾರಿಯಾಗಿ ಅವರು ಏನು ಕೆಲಸವನ್ನ ಮಾಡ್ಬೇಕು ಆ ಕೆಲಸವನ್ನ ಬಿಟ್ಟು ಬೇರೆ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಲಂಚಕ್ಕೆ ಕೈ ಚಾಚ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನ್ ಆಗ್ತಾ ಇದೆ? ಒಂದು ಏನು ಕಾನೂನಿನ ಸುವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ? ಆ ಲಂಚಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದಷ್ಟು ಪ್ರಕರಣಗಳು ಇದೀಗ ನಾವು ಕೇಳ್ತಾ ಇದೀವಿ. ಆ ಅಧಿಕಾರಿ ಲಂಚವನ್ನ ಪಡೆದ್ರು, ಈ ಅಧಿಕಾರಿ ಲಂಚವನ್ನ ಪಡೆದ್ರು ಅಂತ ಹೇಳಿ ಇಲ್ಲಿ OFC cable ಹಾಕೋಕೆ ಲಕ್ಷ ಲಕ್ಷ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಯ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ಈಡನ್ಸ್ ನ್ಯೂಸ್ ವಾಹಿನಿಯಲ್ಲಿ ಬಟಾ ಬಯಲಾಗ್ತಾ ಇದೆ. ಅಧಿಕಾರಿಯ ಲಂಚ ಅವತಾರ ಇವಾಗ ಜಗಜ್ಜಾಹೀರಾಗ್ತಾ ಇರುವಂತದ್ದು. ಶ್ವೇತಾಬಾಯಿ ಹಾರೋಹಳ್ಳಿಯ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಯಾಗಿ ಇವನು 2 ಕಿಲೋಮೀಟರ್ ರಸ್ತೆಯಲ್ಲಿ ಕೇಬಲ್ ಅಳವಡಿಕೆಗೆ ಲಕ್ಷ ಲಕ್ಷ ಡೀಲ್ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ರಹಸ್ಯ ಕ್ಯಾಮರಾದಲ್ಲಿ ಬಯಲಾಗಿದೆ. ಬನ್ನಿ ಇದ್ರ ಬಗ್ಗೆ ನೋಡೋಣ, ಯಾವ ರೀತಿ ಆಕೆ ಒಂದಷ್ಟು ನಯ ನಾಜೂಕಿನಿಂದ ಲಂಚವನ್ನ ಕೇಳ್ತಾ ಇದ್ದಾಳೆ. ಕ್ಯಾಮರಾದಲ್ಲಿ ಫುಲ್ ಡೀಟೇಲ್ಡ್ ಆಗಿ ಕೂಡ ಏನು ಸೆರೆಯಾಗಿರುವಂತದ್ದು ಈಕೆಯ ಏನು ಅವತಾರಗಳು. ಮೇಲೊಂದು ಮತ್ತೆ ಒಳಗೊಂದು ಅಂದ್ರೆ ಏನೋ ಅಂತಾರೆ ನಮ್ ಕಡೆ ಒಂದು ಗಾದೆ ಇದೆ, ಮೇಲೆಲ್ಲ ಉಳುಕು ಒಳಗೆಲ್ಲ ಉಳುಕು ಮೇಲೆಲ್ಲ ತಳುಕು ಅನ್ನೋ ಒಂದಷ್ಟು ಗಾದೆಗಳು ನೆನಪಾಗ್ತಾ ಇದೆ. ಇನ್ನ ರಾಮನಗರ ಜಿಲ್ಲೆಯ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಯ ಲಂಚಾವತಾರ ಬಟಾ ಬಯಲಾಗ್ತಾ ಇದೆ. Ramanagara OFC cable ಹಾಕುವುದಕ್ಕೆ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ಶ್ವೇತಾಬಾಯಿ ಲಕ್ಷ ಲಕ್ಷ ಡಿಮ್ಯಾಂಡ್ ಮಾಡ್ತಾ ಇರೋದು ಬಯಲಿಗೆ ಬರ್ತಾ ಇದೆ. ರಾಮನಗರ ಕಾಂಟ್ರಾಕ್ಟ್ ಎಂಬಾತನ ಜೊತೆಗೆ ಡೀಲ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಇಲ್ಲಿ ನಾವು ನೋಡೋದಾದ್ರೆ 2 ಕಿಲೋಮೀಟರ್ ರಸ್ತೆಗೆ 4 ಲಕ್ಷ ಡಿಮ್ಯಾಂಡ್ ಮಾಡಿದ್ದಾಳೆ ಈಕೆ. ಎಷ್ಟೇನು ಲಕ್ಷ ಲಕ್ಷವನ್ನ ಡಿಮ್ಯಾಂಡ್ ಮಾಡ್ಕೊಂಡು ಈ ತರ ಶೋಕಿ ಜೀವನವನ್ನ ಮಾಡ್ಬೇಕಾ ಆಡಳಿತ ಅಧಿಕಾರಿ ಅನ್ನೋ ಒಂದು ಪ್ರಶ್ನೆಗಳು ವ್ಯಕ್ತ ಆಗ್ತಾ ಇದೆ. ಇದೆಲ್ಲ ಹೇಗೆ ಗೊತ್ತಾಗ್ತೇವೆ ಅಂತ ಹೇಳ್ತಾ ಇದ್ರೆ CCTV ಮುಖಾಂತರ ಅವಳೇ ಒಂದು ನಯ ನಾಜೂಕಿನಿಂದ ಕೇಳ್ತಾ ಇರುವಂತದ್ದು, ನನಗೆ ಇಷ್ಟು ರಸ್ತೆಗೆ ಇಷ್ಟು ಲಕ್ಷ ಬೇಕು, ಇಷ್ಟ ಈ ಒಂದು ಅಂದ್ರೆ 2 ಕಿಲೋಮೀಟರ್ ರಸ್ತೆಗೆ ನನ್ಗೆ 2 ಲಕ್ಷ ಬಂದ್ಬಿಡ್ಬೇಕಪ್ಪ, ಅದಾದ್ರೆ ಮಾತ್ರ ನಾನು ಕೆಲಸ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಮಾಡೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಆ ಒಂದಷ್ಟು ಈ ಸರ್ಕಾರಿ ನೌಕರರನ್ನ ನಮ್ಮ ಅಪ್ಪಂದು ಅನ್ನೋ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ನಮ್ಮ ಅಪ್ಪಂದು ಇದು ಮನೆ, ನಮ್ಮ ಅಪ್ಪನ ಆಸ್ತಿ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ ಅನ್ನೋ ಒಂದು ಆ ನಿಟ್ಟಿನಲ್ಲಿ ಈಕೆ ಕೆಲಸ ಮಾಡ್ತಾ ಇರೋದನ್ನ ಇದೀಗ Edens News ನಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀವಿ. ಇದು ರಾಮನಗರ ಜಿಲ್ಲೆಯಲ್ಲಿ ಆಗಿರುವಂತ ಒಂದಷ್ಟು ಕರ್ಮಕಾಂಡ. ಮುಖ್ಯಾಧಿಕಾರಿಯ ಲಂಚ ಆಗ್ತಾ ಇದೆ.
ದೊಡ್ಡ ಪ್ರಾಜೆಕ್ಟ್ ಇಲ್ವಾ ಅಲ್ಲೂ?
ಇದೆ, ದೊಡ್ಡದಾಗಿದೆ.
ಬರುತ್ತಾ ಆಫರ್? ಇಲ್ಲಿಗೆ ಬರುತ್ತಾ?
ಅಂದರೆ ನಿಮ್ಮದು KIADBಗೆ ಬರುತ್ತೆ ಮೇಡಮ್, ಹಾರೋಹಳ್ಳಿ KIADBಗೆ ಹೊಟ್ಟೋಗುತ್ತೆ ಆ ಪ್ರಾಜೆಕ್ಟ್.
KDB ನನ್ನ ಲಿಮಿಟ್ಸ್ ಅಲ್ವಾ?
ಇಲ್ಲ, ನಿಮಗೆ ಬರಲ್ಲ, KIADB separate.
ಅವ್ರಿಗೆ ಸಪ್ರೇಟಾಗಿ ಹಾಕ್ಬೇಕಾ?
ಹೌದು, KIADB separate.
ಈಗ 200 ಅಂದರೆ ಎಷ್ಟಾಗುತ್ತೆ?
200 ಅಂದರೆ 4 lakhs ಆಗೋಯ್ತು ಮೇಡಮ್. 1 ಕಿಲೋಮೀಟ್ರಿಗೆ 2 lakhs ಆಗುತ್ತೆ. ಟೂ
ನನಗೆ ಏನಂತೀರ? ಫೈನಲ್ ಏನೋ ಒಂದು ಮಾಡಿಬಿಟ್ಟು ಹೋಗ್ರಿ ಆ ಥರ. ನನಗೆ ಯಾರೂ ಫೋನ್ ಹಚ್ತಾ ಇಲ್ಲ.
ಸರಿ, ನಿಮ್ಮಿಬ್ರದ್ದು ಸೇರಿ 3 ಮಾಡಿಕೊಟ್ಬಿಡ್ತೀನಿ ಮೇಡಮ್.
ಅಲ್ಲ, ಇಬ್ಬರದು ಸೇರಿ ಅನ್ನೋದಕ್ಕಿಂತ ನನಗೆ 4 ಕೊಟ್ಬಿಡಿ, ನಾ I show ಮಾಡ್ಕೊಳ್ತೀನಿ.
ನಾನು ಇಲ್ಲಿ ಬಾಕಿ ಮಾಡ್ತಾಯಿಲ್ಲ ಮ್ಯಾಮ್, ಸೀರಿಯಸ್ ಆಗಿ ಬರೋದು 12 lakhs project, 150 ಅಂತ ನಾವು ಸಪ್ರೇಟಾಗಿ ಎತ್ತಿರ್ತೀವಿ ROW ಅಂದ್ಬಿಟ್ಟು.
ಹ್ಞೂ.
ಆ ಅಮೌಂಟಲ್ಲೇ ನಾನು ಇದು ಮಾಡ್ತಾ ಇರೋದು.
ಹೇಳ್ತಾ ಇದೆ ರಾಮನಗರ ಜಿಲ್ಲೆಯ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಯ ಲಂಚಾವತಾರ ಬಟಾ ಬಯಲಾಗ್ತಾ ಇದೆ. OFC cable ಹಾಕೋದಕ್ಕೆ ನನಗೆ ಇಷ್ಟು ಲಕ್ಷ ಬೇಕು, ಇಷ್ಟೇ ಲಕ್ಷ ಬೇಕು ಅಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಮುಖ್ಯ ಅಧಿಕಾರಿ ಅಂತ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನ್ಯೂಸ್ ಡೆಸ್ಕ್ ಇಂದ ಸುರೇಖಾ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಸುರೇಖಾ, ಏನೆಲ್ಲ ಮಾಹಿತಿ ಇದೆ? ಈ ಒಂದು ಮುಖ್ಯ ಅಧಿಕಾರಿ ಓಪನ್ ಅಪ್ ಆಗಿ ನನ್ಗೆ ಇಷ್ಟೇ ಲಕ್ಷ ಬೇಕು ಈ ಒಂದು ರಸ್ತೆಗೆ ಏನು ಕಾಮಗಾರಿಯನ್ನ ಮಾಡಿಸೋದಕ್ಕೆ ಅಥವಾ ಒಂದು OFC cable ಹಾಕ್ಸೋದಕ್ಕೆ ಅನ್ನೋ ಒಂದಷ್ಟು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಈಕೆ. ಏನ್ ಹೇಳ್ತೀರಿ ಈ ಒಂದು ಕಾರ್ಯವೈಖರಿ ಬಗ್ಗೆ?
ಎಸ್ ರಾಧಿಕಾ, ಇಲ್ಲಿ ನಾವು ನೋಡ್ಬೋದು ಈ ಅಧಿಕಾರಿನೇ ಈ ರೀತಿ ಲಂಚ ಕೇಳ್ತಾ ಇರೋದನ್ನ ನಾವು ಗಮನಿಸ್ಬೋದು. ಏನು ಈ OFC cable ನ ಆಪ್ಟಿಕಲ್ ಫೈಬರ್ ಕೇಬಲ್ ಅಂತ ಇದನ್ನ ಕರೀತಾರೆ.
ಹ್ಮ್ ಹ್ಮ್
ಏನ್ ಈ ಕೇಬಲ್ ನ ರೋಡ್ ಕಾಮಗಾರಿಗೆ ಅಳವಡಿಸೋಕೆ ಈ ಕಾಂಟ್ರಾಕ್ಟರ್ ಜೊತೆ ಈ ಅಧಿಕಾರಿ ಡೀಲ್ ಮಾಡ್ಕೋತಾ ಇದ್ದಾರೆ. ಇದನ್ನ ನಾವು ಸೂಕ್ಷ್ಮವಾಗಿ ಗಮನಿಸ್ಬೋದು ಆ ವಿಡಿಯೋದಲ್ಲಿ ಯಾವ ರೀತಿ ಕೇಳ್ತಿದ್ದಾರೆ ಅಂತ ಅನ್ನೋದನ್ನ ನೋಡ. ಈ ಹಿಂದೆ ಒಬ್ಬ ವ್ಯಕ್ತಿ ಕೂಡ ಇನ್ನೊಬ್ಬ ವ್ಯಕ್ತಿ ಕೂಡ ಇರ್ಬೋದು. ಆ ವಿಡಿಯೋದಲ್ಲಿ ಗಮನಿಸಿದಾಗ ಹೇಳ್ತಾರೆ ಅವರು, ಈ ನಾನು ಮತ್ತೆ ಇನ್ನೊಬ್ರು ಶೇರ್ ಮಾಡ್ಕೋತೀವಿ ಅನ್ನೋದನ್ನ ಕೂಡ ಅವರು ಹೇಳ್ತಾರೆ. ಡೈರೆಕ್ಟ್ ಆಗಿನೇ 4 ಲಕ್ಷ ಲಂಚ ಕೇಳುವಂತದ್ದು ಇದು. ಈ ಫೈಬರ್ ಏನಿದೆ, ಈ ವೈರ್ ಏನಿದೆ ಅಳವಡಿಸೋಕೆ ಕೋರ್ಟ್ ಕೂಡ ಸೂಚನೆ ನೀಡಿರುತ್ತೆ, ಅಳವಡಿಸಬಾರ್ದು ಇದನ್ನ ಅಂತ ಅನ್ನೋದನ್ನ ಸೂಚನೆ ನೀಡಿರುತ್ತೆ.
ಹ್ಮ್ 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 ಸರಿ.
ಆದ್ರೆ ಈ ಅಳವಡಿಕೆ ಮಾಡೋಕೆನೆ ದಂಧೆ ಶುರು ಮಾಡ್ಕೊಂಡಿರೋದು ಶೋಚನೀಯವಾಗಿದೆ. ಇಲ್ಲಿ ನಾವು ಗಮನಿಸ್ಬೋದು ಆ ಅಧಿಕಾರಿ ಎಷ್ಟರ ಮಟ್ಟಿಗೆ ಕೇಳ್ತಾ ಇದ್ದಾರೆ ಅಂತ ಅನ್ನೋದು ನಿಜಕ್ಕೂ ಅವ್ರಿಗೆ ನಾಚಿಕೆ ಆಗುವಂತದ್ದು.
ಹ್ಮ್ ಹ್ಮ್ ನಿಜ, ಅವಳ ಮುಖದಲ್ಲಿ ಒಂದು ಗಿಲ್ಟ್ ಫೀಲೇ ಇಲ್ಲ.
ಕೋರ್ಟ್ ಕೂಡ
ನನ್ ಲಂಚ ತಗೋತಾ ಇದ್ದೀನಿ, ನಾನ್ ಮಾಡ್ತಾ ಇರೋ ತಪ್ಪು ಅನ್ನೋ ಒಂದು ಮನೋಭಾವನೆ ಕೂಡ ಇಲ್ಲ ಆಕೆಗೆ. ನಿಜವಾಗ್ಲೂ ಅವಳು ಒಂದು ಅಧಿಕಾರಿನ ಅನ್ನೋದೇ ಈಗ ಪ್ರಶ್ನೆ ಕಾಡ್ತಾ ಇದೆ.
ಎಸ್ ರಾಧಿಕಾ, ಈ ರೀತಿ ಲಂಚ ಪಡೆಯೋದ್ರ ಬದಲು ನೀವು ಅಧಿಕಾರನ ಬಿಟ್ಟು ಮನೆಯಲ್ಲಿರೋದು ಒಳ್ಳೇದು ಅಂತ ಅನ್ಸುತ್ತೆ.
ಹ್ಮ್ ಹೌದು ಹೌದು.
ಈ ರೀತಿಯ ಕಾಂಟ್ರಾಕ್ಟರ್ ಜೊತೆ ನೀವು ಲಕ್ಷ ಲಕ್ಷ ಡಿಮ್ಯಾಂಡ್ ಮಾಡೋದು, ಇದನ್ನ ಒಂದ್ ಏನು ವ್ಯವಹಾರ ಮಾಡ್ಕೊಬಿಟ್ಟಿದ್ದಾರೆ ಅಧಿಕಾರಿಗಳು.
ಹ್ಮ್ ಹ್ಮ್ ಹ್ಮ್
ಕಚೇರಿ ಅಂತ ಅನ್ನೋದನ್ನ ವ್ಯವಹಾರ ಅಡ್ಡ ಆಗಿ ಮಾಡ್ಕೊಬಿಟ್ಟಿದ್ದಾರೆ ಇವರು.
ಹ್ಮ್ ಹ್ಮ್ ಹ್ಮ್
ಈ ಬಗ್ಗೆ ಮೇಲಧಿಕಾರಿಗಳು ಕೂಡ ಗಮನ ಹರಿಸಿ ಈ ಏನೋ ಆಕೆ ಹೆಸರು ಶ್ವೇತಾಬಾಯಿ, ಆಕೆ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸಿ ಕಠಿಣ ಕ್ರಮ ತಗೊಳ್ಬೇಕಾಗಿದೆ ರಾಧಿಕಾ.
ಹ್ಮ್ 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 ಎಸ್ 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 ಸುರೇಖಾ, ನಾವಿಲ್ಲಿ ನೋಡೋದಾದ್ರೆ ಆ 4 ಲಕ್ಷ ಡಿಮ್ಯಾಂಡ್ ಮಾಡಿರ್ತಾಳೆ ಏಕೆ. ಈಗ ಆ ಒಂದು ಏನು ಆ ಒಪ್ಪಂದ ಮಾಡ್ಕೊಳ್ತಾ ಇರುವಂತ ವ್ಯಕ್ತಿ 3 ಲಕ್ಷಕ್ಕೆ ಮಾತನಾಡಿದ್ರು, ಇಲ್ಲ ನನ್ 3 ಲಕ್ಷ ಆಗೋದಿಲ್ಲ, 3.5 ಲಕ್ಷ ಕೊಡಿ, ಇಲ್ಲ ಈ ತರ ಒಂದು ಅಮೌಂಟ್ ನ ಫಿಕ್ಸ್ ಮಾಡ್ಕೊಳ್ತಾ ಇದ್ದಾಳೆ ಅಂತಂದ್ರೆ ಇದೇನೋ ಅವ್ರ ಅಪ್ಪನ ಮನೆ ಆಸ್ತಿನಾ ಅಂತ.
ಹೌದು ಹೌದು, ಅದು ಅದೇ ರೀತಿ ಆಗಿರ್ಬೋದು, ಅವ್ರ ಅಪ್ಪನ್ ಮನೆ ಆಸ್ತಿ ಅಂತಾನೆ ತಿಳ್ಕೊಂಡಿರ್ಬೋದು ರಾಧಿಕಾ ಮೇ ಬಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಇದು ಫಸ್ಟ್ನೇ ಸಾರಿ ಅಲ್ಲ, ಮೊದಲನೇ ಸಾರಿ ಅಲ್ಲ ಇವರು ಲಂಚ ಕೇಳ್ತಿರೋದು. ಆ ವಿಡಿಯೋದಲ್ಲಿ ಗಮನಿಸಿರ್ಬೋದು, ಮುಂಚೆನೆ ಒಂದ್ಸಾರಿ ಕೇಳಿರ್ತಾರೆ ಅವರು.
ಹ್ಮ್ ಹ್ಮ್
ಅದನ್ನ ಬೇರೆ ಒಬ್ಬ ವ್ಯಕ್ತಿ ಕಾಂಟ್ರಾಕ್ಟರು ಎಲ್ಲಾ ಕಡೆ ಸುದ್ದಿ ಹಬ್ಸಿದ್ದಾರೆ ಅಂತ ಅಧಿಕಾರಿ ಕೂಡ ಅಲ್ಲಿ ಹೇಳೋದು ಇದೆ.
ಹ್ಮ್ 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 ಹ್ಮ್
ಅವರು ಸುದ್ದಿ ಹಬ್ಸಿದ್ದಾರೆ, ಸೊ ನೀವು ಕೂಡ ಈ ರೀತಿ ಬೇರೆಯವ್ರಿಗೆ ಸುದ್ದಿ ಹಬ್ಬಿಸ್ಬೇಡಿ ಅಂತ ಅನ್ನೋದನ್ನ ಅಧಿಕಾರಿ ಕೂಡ ಅಲ್ಲಿ ಹೇಳೋದನ್ನ ನೀವು ಗಮನಿಸ್ಬೋದು ರಾಧಿಕಾ.
ಹ್ಮ್ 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 ಅಲ್ಲ, ಈಕೆ ಒಬ್ಬ ಮಹಿಳೆಯಾಗಿ ನಿಮ್ಗೆ ಅವ್ರ್ ಗೊತ್ತಾ ಇವ್ರು ಗೊತ್ತಾ, ಇವ್ರು ನನ್ನ ಶಿಷ್ಯ ಅವ್ರು ನನ್ನ ಶಿಷ್ಯ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗಲ್ವಾ ಈ ಅಧಿಕಾರಿಗೆ ಅಂತ ತಿಳಿತಾ ಇಲ್ಲ.
ಹೌದು ಹೌದು ರಾಧಿಕಾ, ಖಂಡಿತವಾಗ್ಲೂ ನಾಚಿಕೆ ಆಗ್ಬೇಕು, ನಾಚಿಕೆಗೇಡಿನಂತ ವಿಚಾರ. ಅಧಿಕಾರಿಗಳು ಈ ರೀತಿ ಸರ್ಕಾರಿ ಅಧಿಕಾರಿಗಳೇ ಲಂಚ ಪಡೆಯೋದಾದ್ರೆ ಬಾಕಿ ಸಾಮಾನ್ಯ ಜನರು ಲಂಚ ಪಡೆಯೋದ್ರಲ್ಲಿ ತಪ್ಪರ್ಥ ಇಲ್ಲ ಅಂತ ಅನ್ಸುತ್ತೆ.
ಹ್ಮ್ ತಪ್ಪೇ ಇಲ್ಲ. ಹೌದು ಹೌದು. ಹ್ಮ್ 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 ಎಸ್, ಧನ್ಯವಾದಗಳು ಸುರೇಖಾ ತಮ್ಮೆಲ್ಲ ಮಾಹಿತಿಗಾಗಿ. ಏನು ನಿಜವಾಗ್ಲೂ ಮಹಿಳೆ ಅಧಿಕಾರಿಯಾಗಿ ಈ ಒಂದು ಕೆಲಸ ಮಾಡೋದ್ರಿಂದ ಬೇರೆ ಒಂದು ಅಧಿಕಾರಿಗಳಿಗೂ ಸಹ ಕೆಟ್ಟ ಹೆಸರನ್ನ ಬರುವಂತ ಕೆಲಸವನ್ನ ಈ ಶ್ವೇತಾಬಾಯಿ ಅನ್ನೋ ಒಂದು ಅಧಿಕಾರಿ ಮಾಡಿರುವಂತದ್ದು. ಯಾಕಂತ ಹೇಳಿದ್ರೆ ಏನು ಲಕ್ಷ ಲಕ್ಷ ಲಂಚವನ್ನ ಕೇಳ್ತಾ ಇದ್ದಾರೆ. ಅದು ಓಪನ್ ಆಗಿ ಅವ್ರು ನನ್ನ ಶಿಷ್ಯ, ಇವ್ರು ನನ್ನ ಶಿಷ್ಯ, ನಾವ್ ಈ ತರ ಏನು ಶೇರ್ ಮಾಡ್ಕೊಳ್ತಾ ಇದ್ದೀವಿ, ಅದ್ರಿಂದಾಗಿ ನಂಗೆ 4 ಲಕ್ಷನೇ ಬೇಕು, ನಾನು ಇಷ್ಟು ಕೊಟ್ರೆ ಮಾತ್ರ ಕೆಲಸ ಮಾಡ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಈಕೆ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇವರ ಒಂದು ಆ ಕಾರ್ಯವೈಖರಿಗೆ, ಇವ್ರಿಗೆ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಇವ್ರ ಜೊತೆ ಏನ್ ಶೇರ್ ಮಾಡ್ಕೊಳ್ತಾ ಇದ್ದಾರೆ ಈ ಒಂದು ಲಂಚದ ಹಣವನ್ನ, ಇವ್ರಿಗೆ ನಾಚಿಕೆ ಆಗ್ಬೇಕು. ಈ ತರ ಕೆಲಸ ಮಾಡೋದ್ರ ಬದಲು ಎಲ್ಲರೂ ಹೋಗಿ ಭಿಕ್ಷೆ ಎತ್ತಿ ಜೀವನ ಮಾಡಿ.
ಆ ತರ ಮಾಡೋದ್ರಿಂದ ನಾನು ಒಂದಷ್ಟು ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನನ್ನ ದುಡ್ಡಲ್ಲಿ ನಾನು ಊಟ ಮಾಡ್ತಾ ಇದ್ದೀನಿ ಅಂತ. ಬೇರೆಯವರ ಹೊಟ್ಟೆನ ಹೊಡೆದು 4 ಲಕ್ಷ ನೀವು ಲಂಚವನ್ನ ತಗೊಂಡು ನೀವು ಆರಾಮಾಗಿ ಐಫೈಲ್ ಜೀವನವನ್ನ ನೀವು ಮಾಡ್ತಾ ಇದ್ರೆ ಏನು ಏನು ಒಂದಷ್ಟು ಅದಕ್ಕೆ ಅರ್ಥನೇ ಇರೋದಿಲ್ಲ. ಈ ತರ ಲಂಚವನ್ನ ಮುಟ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಜವಾಗ್ಲೂ ಅದು ಹೆಣದ ದುಡ್ಡಿಗೆ ಸಮಾನ. ಯಾರ್ಯಾರು ಲಂಚವನ್ನ ತಗೊಂಡು ಇವತ್ತು ಉನ್ನತ ಸ್ಥಾನದಲ್ಲಿ ಇದ್ದೀರಿ ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ಲಂಚವನ್ನ ತಗೊಳ್ಬೇಡಿ. ಲಂಚವನ್ನ ತಗೊಳ್ದಂತೆ ಕೆಲಸ ಮಾಡಿ, ಆ ಕೆಲಸದಲ್ಲಿ ಇರುವಂತ ಖುಷಿನೇ ಬೇರೆ ಆಗಿರುತ್ತೆ. ಇವತ್ತು ನೀವೇನು ಲಂಚವನ್ನ ತಗೊಂಡು ಈ ತರ ಸಿಗಾಕೊಂಡು ಚೀತು ಅಂತ ಅನ್ಸ್ಕೊಳ್ತಾ ಇದ್ದೀರಾ, ಇದೆಲ್ಲ ಬೇಕಿತ್ತ ನಿಮ್ಗೆ? ಒಬ್ಬ ಅಧಿಕಾರಿ ಆಗುವಂತ ಸ್ಥಾನಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟು ಬಂದಿರ್ತೀರಿ, ಇವಾಗ ನೀವು ಲಂಚವನ್ನ ಈಸ್ಕೊಂಡು ಏಕ್ದಮ್ ನೀವೆಷ್ಟು ಕೆಲಸ ಕಷ್ಟಪಟ್ಟು ಆ ಒಂದು ಉನ್ನತ ಸ್ಥಾನಕ್ಕೆ ಹೋಗಿರ್ತೀರಾ, ಆ ಒಂದು ಜಾಗದಿಂದ ಸಲೀಸಾಗಿ ಒಂದು ಕೆಳಮಟ್ಟ ಅಧಿಕಾರಿ ಈ ತರ ಏನು ಚೀಟ್ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ಲಂಚ ಅಧಿಕಾರಿ ಭ್ರಷ್ಟಾಚಾರ ನಡೆಸ್ತಾ ಇದ್ದಾರೆ ಅನ್ನೋ ಒಂದಷ್ಟು ಹೆಗ್ಗಳಿಕೆ, ಈ ತರ ನಿಮ್ಗೆ ಹೆಗ್ಗಳಿಕೆ ಅಂತ ಅನ್ಸ್ಬೋದು, ನೀವು ಭ್ರಷ್ಟಾಚಾರ ಅಧಿಕಾರಿ ಲಂಚವನ್ನ ಪಡಿತಾ ಇದ್ದೀರಾ, ಈ ತರ ಎಲ್ಲ ಒಂದಷ್ಟು ಹೆಸರುಗಳಿಗೆ ನೀವು ಪಾತ್ರರಾಗೋದು ಬೇಡ. ಯಾಕಂತ ಹೇಳಿದ್ರೆ ಸರ್ಕಾರಿ ಅಧಿಕಾರಿಗಳು ಅಂತ ಹೇಳಿದ್ರೆ ಅವರಿಗೆ ಅವರದ್ದೇ ಆದಂತ ಒಂದಷ್ಟು ಗೌರವಗಳಿರುತ್ತೆ. ನೀವು ಮಾಡುವಂತ ಈ ತರ ಕೆಲಸಗಳಿಂದ ಇವಾಗ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಆ ಒಂದು ಜನರಿಗೆ ಆಗ್ಬೋದು, ತುಂಬಾ ಏನೋ ತೊಂದರೆ ಆಗ್ತಾ ಇದೆ.
1 ಕಿಲೋಮೀಟ್ರಿಗೆ 2 lakhs ಆಗುತ್ತೆ. ಟೂ.
ಈಗ ಏನಂತೀರ ಫೈನಲ್? ಏನೋ ಒಂದು ಮಾಡಿಬಿಟ್ಟು ಹೋಗ್ರಿ ಆ ಕಡೆ. ನನಗೆ ಯಾರೂ ಫೋನ್ ಹಚ್ತಾ ಇಲ್ಲ.
ಸರಿ, ನಿಮ್ಮಿಬ್ರದ್ದು ಸೇರಿ 3 ಮಾಡಿಕೊಟ್ಬಿಡ್ತೀನಿ ಮೇಡಮ್.
ಅಲ್ಲ, ಇಬ್ಬರದು ಸೇರಿ ಅನ್ನೋದಕ್ಕಿಂತ ನನಗೆ 4 ಕೊಟ್ಬಿಡಿ, ನಾವಿಬ್ಬರು ಶೇರ್ ಮಾಡ್ತೇವೆ.
ನಾನು ಇಲ್ಲಿ ಬಾರ್ಗೇನ್ ಮಾಡ್ತಾಯಿಲ್ಲ ಮೇಡಮ್. ಸೀರಿಯಸ್ ಆಗಿ ಬರೋದು 12 lakhs project, 150 ಅಂತ ನಾವು ಸಪ್ರೇಟಾಗಿ ಎತ್ತಿರ್ತೀವಿ ROW amount.
ಹ್ಞೂ
ಆ ಅಮೌಂಟಲ್ಲೇ ನಾನು ಇದು ಮಾಡ್ತಾ ಇರೋದು ಈಗ.
ಎಷ್ಟು ಏನು ಫೈನಲ್ ಹೇಳ್ಬಿಡಿ.
ಮತ್ತೆ
ಮತ್ತು ಯಾವುದೇ ಕಾರಣಕ್ಕೂ ರೋಡ್ ತುಂಬ ಡ್ಯಾಮೇಜ್ ಮಾಡೋಕ್ಕೆ ಹೋಗಬೇಡಿ.
ಇಲ್ಲಿ ರೀಸ್ಟೋಲೇಷನ್ ಮಾಡಿಕೊಟ್ರೆ ನನಗೆ ಬಿಲ್ ಪಾಸ್ ಆಗೋದು. 48 days ನಾನು ವೆಯ್ಟ್ ಮಾಡ್ತಾ, ಮತ್ತು ನಮ್ಮ ಇದು ಕ್ವಾಲಿಟಿ ಚೆಕ್ ಟೀಮ್ ಬರುತ್ತೆ. ಯಾಕಂದರೆ ತುಂಬ ಇಶ್ಯೂಸ್ ಆಗಿ ತುಂಬ ರಬ್ಬಾಗಿ ಹೋಗಿದೆ ಅದು. ಅದರಿಂದ ನಾವು ಕ್ವಾಲಿಟಿ ಚೆಕ್ ಮಾಡಿ ಇವಾಗ ನಮಗೆ
ಫೈನಲ್ ಹೇಳ್ಬಿಡಿ, ತಹಶೀಲ್ದಾರ್ ಕಾಲ್ ಮಾಡ್ತಿದ್ದಾರೆ. 3.5 ಕೊಟ್ಬಿಡಿ.
3.5 ಅವ್ರದ್ದೇನು ಇಲ್ಲಲ್ಲ, ಎಲ್ಲ
ನಾನು ಹೇಳಿಬಿಡ್ತೇನೆ. ನಾನು
ಮತ್ತು ಹಾಂ, ರಬ್ಬಾಗೋದು ಬೇಡ ಅಂತ.
3.5 ಅಂತ ಹೇಳಿ. ಹಾಂ,
ಆಮೇಲೆ ಅವರು ಲೋಕಲ್ ಹುಡುಗರಿಗೆ ಹೇಳೋದು, ಆಮೇಲೆ ಅದು ಇಶ್ಯೂ ಆಗೋದು.
ಇಲ್ಲ ಇಲ್ಲ, ಅಷ್ಟೆಲ್ಲ ಸೀನೆಲ್ಲ ಇಲ್ಲಿ ಅಲ್ಲ, ಇಲ್ಲಿ ತುಂಬ ಪ್ರಾಬ್ಲಮ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನೀವೇ ಅಲ್ಲೂ ಹೇಳಬಾರ್ದು. ಲಾಸ್ಟ್ ಟೈಮ್ ಹಾಗೆ ಮಾಡಿ ಆ ಇಡಿಯಟ್ ಒಬ್ಬ ಸೋಮಶೇಖರ್ ಅಂತಿದ್ದಾರೆ ನೋಡಿ, ಆ ನನ್ನ ಮಗ ಎಲ್ಲರಿಗೂ ಹೇಳ್ಕೊಂಬಂದಿದ್ದ, ಇಷ್ಟು ಕೊಟ್ವಿ, ಇಷ್ಟು ಮಾತಾಡಿದ್ವಿ, ಇಷ್ಟು ಕೊಟ್ವಿ, ಇಷ್ಟು ಮಾತಾಡಿದ್ವಿ ಅಂತ.
ಓ ಸೋಮ. ಹ್ಞೂ
ಅದು ಕೊನೆಗೆ MLA ಹತ್ರ ಹೋಗಿ ಹೇಳ್ಬಿಟ್ಟಿದ್ದಾನೆ.
ಹ್ಞೂ ಯಾರು, ಸತೀಶ್ ರೆಡ್ಡಿ ಹತ್ರನಾ?
ಹಾಂ ಹಾಂ, ನಮ್ಮ ಶಿವಣ್ಣ ಹತ್ರ.
ಹಾಂ ಹಾಂ ಹಾಂ
ಶಿವಣ್ಣ ಕರೆಸ್ಬಿಟ್ಟು ಆ್ಯಕ್ಚುಲಿ ಶಿವಣ್ಣಗೆ 5 ಕೊಟ್ಟಿದ್ದು.
ಓ, ಅದು ಲಾಸ್ಟ್ ಟೈಮ್ ಇಶ್ಯೂ ಆಗಿ ನಿಂತಿತ್ತಲ್ಲ ಒಂದು ಸಮ್ ಒಂದು. ಹಾಂ ಹಾಂ ಹಾಂ.
ಅದಕ್ಕೆ ಇದೇ ವಿಷಯಕ್ಕೆ ನಾನೇ ನಿಲ್ಲಿಸಿದ್ದೆ. ಈಗ ಕೊಟ್ಟಿದ್ದು ಒಂದು ಯಾವುದೋ ವಿಚಾರಕ್ಕೆ ಸ್ಟಾರ್ಟಿಂಗ್ ಒಂದು ಕೊಟ್ಬಿಟ್ಟು ಹೋಗ್ಬಿಟ್ಟು MLA ಹೇಳ್ಬಿಟ್ರೆ ಕೊಟ್ಟೆ ಅಂತ.
ಹ್ಞೂ ಹ್ಞೂ ಹ್ಞೂ
MLA ಭಾರಿ ಸಾಚೆ ಥರ ನಮ್ಗೆ ಕರ್ದು ಕೇಳಿದರು.
ಹ್ಞೂ
ಆಮೇಲೆ ಹೇಳಿದೆ, ಸರಿ ಅದು ನಾರ್ಮಲ್ ಏನೋ ಕೊಡ್ತಾರೆ ಇಸ್ಕೊಳ್ತಿದ್ದಾರೆ, ಅದ್ರಲ್ಲೇನಿಲ್ಲ ಅಂತ.
ಹ್ಞೂ
ನಿಮಗೇನೋ 5 ಕೊಟ್ಟಿದ್ದಾರೆ ಅಂತಲ್ಲ ಅಂದ್ಮೇಲೆ ಸುಮ್ಮನಾಗ್ಬಿಟ್ರು.
ಹ್ಞೂ. ಇಲ್ಲ, ಎಷ್ಟು 16ಏನೋ ಕೊಟ್ಟಿದ್ದು MLA.
Hello, ಹಾಂ ಹಾಂ ಒಂದು ಸೆಕೆಂಡ್, ನಾ ಐಡಿಯಾ ಆಯಿತು. ಹಾಂ, ಶಿವು ಶಿವು ಅಲ್ಲಿ ಇದು ಸದ್ಯಕ್ಕೆ ನಮ್ಮಲ್ಲಿ ಯಾರೋ ಬಂದಿದ್ದಾರೆ, ಇದ್ರದ್ದು OFC ಕೇಬಲ್ದು. ಎಷ್ಟು ಅಡಿ ಇದೆ ಶಿವು? ನಮಗೆ ಆಫೀಸ್ಗೆ. ಹ್ಞೂ, 2 ಕಿಲೋಮೀಟರ್.
2 ಕಿಲೋಮೀಟರ್.
2 ಕಿಲೋಮೀಟರ್. ಹಾಂ, ಇನ್ನೊಂದು 100 ಮೀಟ್ರ್ ಜಾಸ್ತಿ ಮಾಡ್ತಾರಂತ. ಇನ್ನೇನೋ ಒಂದು ಐಡಿಯಾ. ಹಾಂ ಹಾಂ ಹಾಂ.